ಯಾವ ತಾಲೂಕುಗಳಲ್ಲೂ ಕೂಡ ಹೊಸ ರಸ್ತೆ ನಿರ್ಮಾಣ ಮಾಡುವಂತ ಪ್ರಯತ್ನವನ್ನ ಈ ಸರ್ಕಾರ ಮಾಡಲೇ ಇಲ್ಲ ಅನ್ನುವಂಥದ್ದು ನಮ್ಮ ಆಕ್ಷೇಪಣೆ ಇರುವಂತದ್ದು. ಹಾಗಾಗಿ ಬಜೆಟ್ ನಲ್ಲಿ ಒಂದು ಗುಟುಕ ನೀರು ಕೊಡು ಅಂತೇಳಿ ಏನು ಮುಖ್ಯಮಂತ್ರಿಗಳು ಉಲ್ಲೇಖ ಮಾಡಿದ್ರು. ನಾವೀಗೆಲ್ಲ ಶಾಸಕರು ಕೇಳ್ತಾ ಇರೋದು, ದಯಮಾಡಿ ಈ ಸರ್ಕಾರ ಈ ಮುಖ್ಯಮಂತ್ರಿ ಇರಬೇಕಾದ್ರೆ ನಮಗೆ ಅನುದಾನ ಕೊಡ್ತಿರೋ ಅಥವಾ ನವೆಂಬರ್ ನಂತರ ಬರುವಂತ ಮುಖ್ಯಮಂತ್ರಿಯಿಂದ ಅನುದಾನ ಕೊಡ್ತಿರೋ ಅನ್ನುವಂಥದ್ದನ್ನಾದ್ರೂ ಕೂಡ ನಾವು ಹೇಳಬೇಕು, ಸ್ಪಷ್ಟ ಮಾಡಬೇಕು.
ಒಂದೇ ಎಲ್ಲ ಅನಲ್ಲ ಸುನೀಲ್, ಎಲ್ಲ ಒಬ್ಬರೇ ಮುಖ್ಯಮಂತ್ರಿ, ನವೆಂಬರ್ಗೂ ಅವರೇ ಜನವರಿಗೂ ಅವರೇ.
ನವೆಂಬರ್ ಕ್ರಾಂತಿಯ ನಂತರ ಆದ್ರೂ ಕೊಡ್ತಿರೋ ಈಗಲೇ ಕೊಡ್ತಿರೋ ಅಂತ ನಮಗೆ ಹೇಳಿದ್ರೆ ನಮ್ಗೆ ಸ್ವಲ್ಪ ಸುಲಭ ಆಗ್ತದೆ ಯೋಚನೆ ಮಾಡ್ಲಿಕ್ಕೆ.
ಅದ್ಯಾಕೆ ಮಾತಾಡ್ಬೇಕು ನೀವು? ದುಡ್ಡು ಕೇಳಿ
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಈಗ
ನವೆಂಬರ್ ಅವರು ಡಿಸೆಂಬರ್ ಅಂತ ಯಾಕೆ ಮಾತಾಡ್ತೀರಾ ಸುನೀಲ್?
ಅಧ್ಯಕ್ಷರೇ,
ಅಧ್ಯಕ್ಷರೇ
ಶ್ರೀನಿವಾಸ್ ಅಲ್ಲಿ
ಅಲ್ಲ, ಯಾಕೆ ಮಾತಾಡ್ಬೇಕು ಅಧ್ಯಕ್ಷರೇ?
ಅಲ್ಲ, ಲೋಕೋಪಯೋಗಿ ಸಚಿವರಿಗೆ ದುಡ್ಡು ಕೊಟ್ಟಾರ, 0-0 ಅಂದ್ರಲ್ಲ, ಟೆಂಡರ್ ಕರೆದು ಕಾಮಗಾರಿ
ಮಾತಾಡ್ತಿದ್ದಾರೆ. ಆಯ್ತು, ಈ ಸಬ್ಜೆಕ್ಟ್ ಬನ್ನಿ,
ಆ ಟೈಮಲ್ಲಿ ವಿರೋಧ ಪಕ್ಷದ ನಾಯಕ
ಪ್ರಾರಂಭ ಆಗ್ಬೇಕು. ಲೋಕೋಪಯೋಗಿ
ರಾಜಕೀಯ ಬೇಡ,
ಯಾರಿರ್ತಾರೆ
ಸಚಿವರು ಕೊಟ್ಟಿಲ್ಲ ಅನ್ನಂಗಿಲ್ಲ.
ಸಬ್ಜೆಕ್ಟ್ ಬನ್ನಿ.
ಅವ್ರು ಇರ್ತಾರೋ ಬೇರೆ ಇರ್ತಾರೋ
ವಿರೋಧ ಪಕ್ಷದ
ನಮ್ಮ
ಗೊತ್ತಿಲ್ಲ.
ನಾಯಕರಂತೂ ಅವರೇ ಇರ್ತಾರೆ, ವಿರೋಧ ಪಕ್ಷದ ನಾಯಕರಂತೂ ಅವರೇ ಇರ್ತಾರೆ, ಯಾರೇ ಇರ್ಲಿ, ನೀವಂತೂ ಅಲ್ಲೇ ಇರ್ತೀರಲ್ಲ,
ಕ್ಷೇತ್ರ 0 ಮಾಡಾರ, 47 ಕೋಟಿ ಕೊಟ್ರೆ.
ಓಕೆ, ಕಂಟಿನ್ಯೂ ಮಾಡಿ.
ನಿಮ್ ಪಾರ್ಟಿ ಅಂತೂ ಅಪೋಸಿಷನ್ ಅಲ್ಲಿ ಇರುತ್ತೆ.
ನಮ್ದು ಯಾಕೆ ಇದು ಮಾತಾಡಕ್ ಕೊಡೋದಿಲ್ಲ.
ಏನಾದ್ರೂ ವಿರೋಧ ಪಕ್ಷದ ನಾಯಕರಲ್ಲಿ ಬದಲಾವಣೆ ಇದೆಯಾ? ಅದು ಇಲ್ಲ.
ರಿಜ್ವಾನ್,
ಅವರೇ ಇರ್ತಾರೆ, ಅಶೋಕ್ ಅವರೇ ಇರ್ತಾರೆ.
ಪಾರ್ಟಿ ಅಧ್ಯಕ್ಷ ಯಾರಿರ್ತಾರೆ ನೋಡ್ಕೊಳ್ಳಿ, ಆಮೇಲೆ ವಿರೋಧ ಪಕ್ಷದ ಅಧ್ಯಕ್ಷ ಯಾರಿರ್ತಾರೆ ನೋಡ್ಕೊಳ್ಳಿ.
ಶ್ರೀನಿವಾಸ್, ಶ್ರೀನಿವಾಸ್ ಬೇಗ ಮುಗಿಸಿ.
ಯಾರಿದ್ರೆ ಏನು, ಅಶೋಕ್ ಅವರೇ ವಿರೋಧ ಪಕ್ಷದ ನಾಯಕರಾಗಿರ್ತಾರೆ ಅಲ್ವಾ ಸರ್?
ಅಲ್ಲ, ಮಿನಿಸ್ಟ್ರಿ ಕೂರಿಸ್ಬೇಕಲ್ಲ
ಆಯ್ತು ಆಯ್ತು, ಬೇಗ ಮುಗಿಸಿ.
ಅಧ್ಯಕ್ಷರೇ, ಈಗೇನ್ ಲೋಕೋಪಯೋಗಿ ಸಚಿವರು ಏನು ಕೊಟ್ಟಿಲ್ಲ, 0-0
ಮಿನಿಸ್ಟರ್ ಕೂತ್ಕೊಳ್ಳಿ. ಅಂಬಣ್ಣ
ಕೂರು
ಅಂದ್ರಲ್ಲ, ದುಡ್ಡು ಈಗ
ಮುಖ್ಯಮಂತ್ರಿ
ಸುರೇಶಣ್ಣ, ಯಾಕೆ ಗಡಿಬಿಡಿ
ಬಿಡುಗಡೆ
ಚೇಂಜ್ ಮಾಡೋದಕ್ಕೆ ನಿಮ್
ಮಾಡ್ತಿ?
ಆಗೈತಿ, ಟೆಂಡರ್ ಆಗ್ಬೇಕು.
ಸಂಬಂಧ ಏನೈತೆ ಸರ್?
ನಾನೆಲ್ಲ ಹೇಳ್ತಾ ಇದ್ದೀನಿ,
ಲೋಕೋಪಯೋಗಿ ಸಚಿವರಿಗೆ ಅಭಿನಂದನೆ ಹೇಳ್ಬೇಕು ಅವರು, ಬಿಜೆಪಿಗೂ
ಹೇಳಿದ್ರಲ್ಲ ನೀವೇ, ಈಗ
ಹೇಳ್ತೀನಿ, ಕುತ್ಕೊಳ್ಳಿ ಒಂದ್ ನಿಮಿಷ.
ಕೊಟ್ಟದೆ.
ಆಯ್ತು
ನೀವೇ ಹೇಳಿದ್ರಲ್ಲ, ಈಗ
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಕೂತ್ಕೊಳ್ಳಿ ಶ್ರೀನಿವಾಸ್.
ಅವರೇ ಹೇಳಿದ್ರಲ್ಲ.
ಮಾನ್ಯ ಅಧ್ಯಕ್ಷರೇ, ಬೇಡ, ನಾನು ರಾಜಕಾರಣ ಮಾತಾಡಬಾರ್ದು, ನೀವು ಹೇಳಿದ್ರೆ
ಹಾ
ರಾಜ್ಕುಮಾರ್ ಮಾತಾಡಿ.
ಮಾತಾಡಕ್ ಹೋಗಲ್ಲ.
ಹೇಳಿ, ಕರೆಕ್ಟ್, ಇದು ಕರೆಕ್ಟ್.
ಮಾನ್ಯ ಅಧ್ಯಕ್ಷರೇ, RDPR ನಲ್ಲಿ ನಾವೆಲ್ಲ ಗ್ರಾಮೀಣ ಪ್ರದೇಶದ ಶಾಸಕರು, ನನ್ನಂತೆ ಹತ್ತಾರು ಜನ ಗ್ರಾಮೀಣ ಪ್ರದೇಶ ಶಾಸಕರಿದ್ದಾರೆ. ಗ್ರಾಮೀಣ ಪ್ರದೇಶದ ರಸ್ತೆಗಳಿಗೆ ಈ ಸರ್ಕಾರ ಮಣ್ಣು ಹಾಕ್ಲಿಕ್ಕೆ ದುಡ್ಡು ಕೊಡ್ಲಿಲ್ಲ ಇನ್ನು. ನಮಗೆ ಈ ವರ್ಷ ಹೆಂಗಾಗಿದೆ ಅಂತಂದ್ರೆ, ರಸ್ತೆನಲ್ಲಿ ಗುಂಡಿ ಹುಡುಕ್ಬೇಕಾ, ಗುಂಡಿಯಲ್ಲಿ ರಸ್ತೆ ಹುಡುಕ್ಬೇಕಾ ಗೊತ್ತಿಲ್ಲ, ಆ ಪರಿಸ್ಥಿತಿ ಇದೀವಿ. ಯಾವ ರಸ್ತೆಗಳಲ್ಲಿ ಹೋಗುವಂತ ಪರಿಸ್ಥಿತಿ ಇಲ್ಲ. ಕಳೆದ 2 ವರ್ಷಗಳ ಅವಧಿಯಲ್ಲಿ ಒಂದೇ ಒಂದು ರಸ್ತೆಯನ್ನ ನಿರ್ವಹಣೆ ಮಾಡ್ಲಿಕ್ಕಾಗದೆ, 1 ಕಿಲೋಮೀಟರ್ ಹೊಸ ರಸ್ತೆಯನ್ನ ನಿರ್ಮಾಣ ಮಾಡ್ಲಿಕ್ಕಾಗದೆ ಶಾಸಕರುಗಳು ಹೇಗೆ ಕ್ಷೇತ್ರದಲ್ಲಿ ಓಡಾಟ ಮಾಡೋದು, ಯಾವ್ದಕ್ಕೆ ಅನುದಾನ ಕೊಡ್ತೀವಿ ಅಂತ ಕೇಳ್ತಾ ಇದ್ದಾರೆ ಜನ. ಇಂಥ ಪರಿಸ್ಥಿತಿನಲ್ಲಿ ನಾವೆಲ್ಲ ಶಾಸಕರು ಒಂದು ನಿಯಮಾವಳಿಗಳನ್ನು ತಗೊಬಂದು ಚರ್ಚೆ ಮಾಡುವಂತ ಪರಿಸ್ಥಿತಿ ಯಾಕೆ ಸರ್ಕಾರಕ್ಕೆ ಬಂತು? ನೀವು ಗ್ಯಾರಂಟಿ ಯೋಜನೆಗಳೇ ಅಭಿವೃದ್ಧಿ ಅಂತ ಹೇಳ್ಕೊಳ್ತಾ ಉಳಿದ ಎಲ್ಲ ಚಟುವಟಿಕೆಗಳನ್ನ ಗಾಳಿಗೆ ತೂರಿ ಇವತ್ತು ಒಟ್ಟಾರೆ ಏನ್ ಬೇಕಾದ್ರೂ ನಡೆಯುತ್ತೆ, ಬಹುಮತ ಇದೆ ಅನ್ನೋ ಕಾರಣಕ್ಕೋಸ್ಕರ ನಡೆಯುತ್ತೆ ಅಂತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಶ್ಚಿತವಾಗಿ ಅನುದಾನಗಳನ್ನ ಕೊಟ್ರೆ ರಾಜ್ಯದ ಜನ ನಿಮಗೆ ಗೌರವಿಸ್ತಾರೆ, ಶಾಸಕರುಗಳಿಗೂ ಕೂಡ ಒಂದು ಗೌರವ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಮಾನ್ಯ ಅಧ್ಯಕ್ಷರೇ, ನಾನು ವಸತಿ ಯೋಜನೆಯ ಬಗ್ಗೆ ಒಂದೆರಡು ನಿಮಿಷ ಮಾತಾಡಬೇಕು. ಈ ಸರ್ಕಾರ ಬಂದು 2 ವರ್ಷಗಳನ್ನ ಪೂರೈಸಿತು. ವಸತಿ ಯೋಜನೆಗಳು ಎಷ್ಟು ಪ್ರಗತಿಯನ್ನು ಕಂಡಿದೆ?
5 ವರ್ಷ ಕೊಡಲಿಲ್ಲ ಹಿಂದಿನ ಸರ್ಕಾರ.
ಮಾನ್ಯ ಅಧ್ಯಕ್ಷರೇ,
ಹಿಂದಿನ ಸರ್ಕಾರದಲ್ಲಿ ಕೂಡ ಒಂದು ಮನೆಯೂ ಕೊಟ್ಟಿಲ್ಲ.
ಒಂದು ಮನೆ ಕೊಟ್ಟಲ್ಲ,
Siddaramaiah 13ರಿಂದ 18 ತನಕ 15 ಲಕ್ಷ ಮನೆ
ಒಂದು ಮನೆ ಕೊಟ್ಟಲ್ಲ.
ಶ್ರೀನಿವಾಸ್ ಅವ್ರು ಈಗಿನ ವಿಷಯ ಹೇಳ್ತಾರೆ ಅವರೇ, ಹಿಂದಿನ ನೀವು ಏನ್ ಮಾಡಿದ್ರೆ ಆಯ್ತು
ಕೊಟ್ಟಿದ್ದಾರೆ. ನಾವು ಅದು ಅಲ್ಲ, ಲಕ್ಷ ಗಟ್ಟಲೆ ಮನೆ ಕೊಟ್ರಲ್ಲ ಸರ್.
ಸದೇ ಗೊತ್ತೇನೆ, ಮತ್ತೆ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಲಕ್ಷ್ಮಣ್
ಏನ್ 0-0 ಅಂದ್ರಲ್ಲ, ಲೋಕೋಪಯೋಗಿ ಸಚಿವರು ಬಂದ್ರು,
ಅಧ್ಯಕ್ಷರೇ, ಹಿಂದಿನ ಸರ್ಕಾರ ಒಂದ್ ಮನೆನೂ
ಸವದಿ ಅವರು
ಯಾರ್ಯಾರಿಗೆ ಎಷ್ಟು ದುಡ್ಡು ಕೊಟ್ರ
ಕೊಟ್ಟಲ್ಲ,
ಮೋಹನ್ ರೆಡ್ಡಿ ಅವರೇ,
ಅಂತ ಬೇಕಾದ್ರೆ ಹೇಳ್ತಾರೆ.
ಒಂದ್ ಪ್ರಶ್ನೆಯನ್ನು ಕೇಳಿದ್ದಾರೆ, ಅದಕ್ಕೆ ಆನ್ಸರ್ ಕೊಟ್ಟಿದ್ದಾರೆ. ವಸತಿ ಯೋಜನೆ ಲಕ್ಷ್ಮಣ್ ಸವದಿ ಪ್ರಶ್ನೆಗೆ ಅವರು ವಸತಿ ಯೋಜನೆಗಳಲ್ಲಿ ಬೆಳಗಾವಿ ಅಥಣಿ ಕ್ಷೇತ್ರಕ್ಕೆ ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ ಕೇಳ್ತಾ, ಆಮೇಲೆ ಯಾವಾಗ ಮಂಜೂರಾತಿ ಮಾಡಲಾಗುವುದು, ಇದುವರೆಗೆ ಮಂಜೂರಾತಿ ಮಾಡಲು ಕಾರಣಗಳೇನು ಅಂತ ಕೇಳಿದ್ದಾರೆ. ಅದಕ್ಕೆ ಅವ್ರು ಕೊಟ್ಟರೆ ಉತ್ತರ ಏನು ಅಂತಂದ್ರೆ, 2023-24, 2024-25ರಲ್ಲಿ ಹೊಸ ಮನೆಗಳ ಗುರಿಯನ್ನ ನಿಗದಿಪಡಿಸಿರುವುದಿಲ್ಲ. ಮುಂಬರುವ ಆಯವ್ಯಯದಲ್ಲಿ ನಿಗದಿಪಡಿಸಿರಬಹುದಾದಂತ ಹೊಸ ಮನೆಗಳಿಗೆ ಗುರಿಗೆ ಅನುಗುಣವಾಗಿ ನಿಯಮಾನುಸಾರ ಮಂಜೂರಾತಿ ಮಾಡಬಹುದು ಅಂತ. 2 ವರ್ಷದಲ್ಲಿ ಈ ಸರ್ಕಾರ ಒಂದು ಮನೆಯನ್ನು ಕೊಡ್ಲಿಲ್ಲ ಅಧ್ಯಕ್ಷರೇ. ಮಾತಾಡ್ಬೇಕಾದ್ರೆ
ಅಧ್ಯಕ್ಷರೇ,
ಕೊಟ್ಟಿಲ್ಲ.
ನಾನು ಬಡವರ
ಅಧ್ಯಕ್ಷರೇ,
ತಾವು
ಪರವಾದಂತ ಸರ್ಕಾರ,
ಇದಕ್ಕೆ ನಾನು ಹೇಳ್ತೇನೆ ಒಂದು.
ಅಧಿಕಾರದಲ್ಲಿದ್ದ 5
ಅಧ್ಯಕ್ಷ, ಒಂದ್
ನಾವು
ವರ್ಷದಲ್ಲಿ ಒಂದ್ ಮನೆ ಕೊಟ್ಟಿಲ್ಲ,
ನಿಮಿಷ.
ಸಮಾಜವನ್ನ ನಿರ್ಮಾಣ ಮಾಡ್ತೇವೆ,
ಸುನೀಲ್ ಕುಮಾರ್
ಒಂದ್ ಮನೆ ಕೊಟ್ಟಲ್ಲ ತಾವು 5
ನಾವು
ಅಧ್ಯಕ್ಷರೇ, ನಾವು
ವರ್ಷದಲ್ಲಿ.
ಹಿಂದುಳಿದ ವರ್ಗದ ಪರವಾಗಿದ್ದೇವೆ ಅಂತ ಹೇಳ್ತಾರೆ.
2 ವರ್ಷ ನಿಮ್ಮ ಕೊರೋನಾ ಹೆಸರಲ್ಲಿ 5 ವರ್ಷನೂ ಕೊಟ್ಟಿಲ್ಲ ಮನೆ.
2 ವರ್ಷದಲ್ಲಿ ಒಂದು ಮನೆಯನ್ನ
ನೀವು
ಒಂದು ಮನೆ ಗ್ರಾಮ
ಈ ಸರ್ಕಾರ ಕೊಡ್ಲಿಲ್ಲ.
ಕೊರೋನಾ ಹೆಸರು ಹೇಳ್ಕೊಂಡು 5 ವರ್ಷನೂ ಮೋಸ ಮಾಡಿದ್ರಿ
ಪಂಚಾಯತ್ ಸದಸ್ಯರಿಗೆ ಒಂದ್ ಮನೆ ಕೊಟ್ಟಿಲ್ಲ,
ಇದು ಒಬ್ರದ ಅನುಭವ ಅಲ್ಲ, ಲಕ್ಷ್ಮಣ ಸವದಿ ಅವ್ರದ್ದು
ರಾಜ್ಯದ ಜನರಿಗೆ.
ಗ್ರಾಮ
ಒಬ್ರದ ಅನುಭವ ಅಲ್ಲ,
ನೀವು ಕೊಟ್ಟಿದ್ರೆ ತೋರಿಸಿ.
ಪಂಚಾಯತ್ ಸದಸ್ಯರಿಗೆ ಒಂದ್ ಮನೆ
ನಾನು ಉದಾಹರಣೆ ತಿಳಿಸ್ಕೊಂಡೆ
ನೀವು 5 ವರ್ಷಕ್ಕೆ
ಕೊಟ್ಟಿಲ್ಲ ನಿಮ್ಮ 5
ಅಷ್ಟೇ.
ಯಾಕೆ ಕೊಟ್ಟಿಲ್ಲ ನೀವು?
ವರ್ಷದಲ್ಲಿ.
ಎಲ್ಲರ ಅನುಭವಗಳು ಕೂಡ ಇದೆ.
ನಾವು ನೆಕ್ಸ್ಟ್ ಇಯರ್ ಕೊಡ್ತೀವಿ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು.
ಯಾವುದೇ ಶಾಸಕರಿಗೆ ಅಥವಾ ಶಾಸಕರಿಗೆ ನಾನು ಹೇಳಲ್ಲ, ಯಾವುದೇ ಕ್ಷೇತ್ರಗಳಿಗೆ ಒಂದೇ ಒಂದು ವಸತಿ ಮನೆಯನ್ನ ಕೊಡ್ಲಿಲ್ಲ ಅಂತಾದ್ರೆ ಆ ವಸತಿ ಇಲಾಖೆಯನ್ನ ವಿಸರ್ಜನೆ ಮಾಡಿಯಲ್ಲ. ಒಂದು ಮನೆಯನ್ನ ಕೊಡ್ಲಿಕ್ಕಾಗಿಲ್ಲ ಅಂದ್ರೆ ಆ ಖಾತೆನೇನಕ್ಕೆ ಇಟ್ಕೊಂಡಿದ್ದೀರಿ? ನಾನು ಬಹಳ ಗಂಭೀರವಾಗಿ ಹೇಳೋದು, ಆ ವಸತಿ ಖಾತೆಯನ್ನ ಮನೆ ಕೊಡೋದಕ್ಕೆ ಯೋಚನೆ ಮಾಡದಲೆ ಆ ಸಚಿವಾಲಯದಲ್ಲಿ ಇನ್ಯಾವುದೋ ರಸ್ತೆಗಳಿಗೆ ಇನ್ಯಾವುದಕ್ಕೋ ದುಡ್ಡು ಕೊಡ್ತಾ ಅದರಲ್ಲಿ ಎಷ್ಟು ಅವ್ಯವಹಾರಗಳು ನಡೀತಾ ಇದೆ ಎನ್ನುವಂಥದ್ದನ್ನ ನನ್ನ ಬಾಯಿಂದ ಹೇಳಿಸ್ಬೇಡಿ ನೀವು. ಈ ಬಜೆಟ್ ನಲ್ಲಿ ವಸತಿಗಳನ್ನ ಕೊಡುವಂತ ಹೊಣೆಗಾರಿಕೆ ಸರ್ಕಾರದಿತ್ತು. 2 ವರ್ಷಗಳಿಂದ ಒಂದು ಮನೆ ಕೊಡ್ಲಿಲ್ಲ, ಈ ವರ್ಷದ ಬಜೆಟ್ ಅಲ್ಲಿ ಮನೆ ಕೊಡಲ್ಲ ಅಂತಂದ್ರೆ ಆ ಬಡವ ಇನ್ ಯಾವಾಗ ಅರ್ಜಿ ಹಾಕೊಂಡು ಕುತ್ಕೋಬೇಕು? ಎಷ್ಟು ವರ್ಷ ಅರ್ಜಿ ಹಾಕೊಂಡು ಕುತ್ಕೊಳ್ತಾನೆ?
ಅಲ್ಲ ಅಧ್ಯಕ್ಷರೇ, ನೀವ್ ಯಾವಾಗ ಕೊಟ್ಟಿದ್ರಿ?
ಇದು ಪ್ರಶ್ನೆ. ಇನ್ನು ಮುಂದುವರೆದು
ನಿಮ್ಮ ಅಧಿಕಾರದಲ್ಲಿ ಯಾವಾಗ
ಸುನೀಲ್
ಮಾನ್ಯ
ಕೊಟ್ಟಿದ್ರಿ?
BR Patil ಹೇಳಿದ್ದೇನು?
ಅಲ್ಲ ಸುನೀಲ್ ಕುಮಾರ್ ಅವರೇ, ಅಲ್ಲ, ಇವ್ರ ಅಧಿಕಾರದಲ್ಲಿ ಮನೆ ಕೊಟ್ಟಿದ್ರಾ?
ಬೇಲೂರ್
ದಾಖಲೆ ತೆಗ್ಸಿರಿ.
ಆಯ್ತು,
ಇವ್ರ ಅಧಿಕಾರದಲ್ಲಿ ಮನೆ ಕೊಟ್ಟಿದ್ರ 5 ವರ್ಷದಲ್ಲಿ?
ಆಯ್ತು, ಈಗ ವಿಷಯ ಹೇಳ್ತಾರೆ ಅವರು.
ಕೊರೋನಾ ನೆಪ ಹೇಳ್ಕೊಂಡು ದುಡ್ಡು ಮನೆನೇ ಕೊಟ್ಟಿಲ್ಲ ಅಧ್ಯಕ್ಷರೇ.
ಆಯ್ತು, ನೀವು ಮತ್ತೆ ಮಾತಾಡಿ, ನೆಕ್ಸ್ಟ್ ಮಾತಾಡೋ ಮಾತಾಡು.
ಈಗ ಬಾರಿ ಮಾತಾಡ್ಬೋದು, ಏನ್ ಬೇಕಾದ್ರೂ ಮಾತಾಡ್ತಾರೆ.
ಅಧ್ಯಕ್ಷರೇ, ವಸತಿ ಇಲಾಖೆಯ ಬಗ್ಗೆ ಅಲ್ಲಿ ಭ್ರಷ್ಟಾಚಾರ ಆಗಿದೆಯೋ ಅಥವಾ ಬಹಳ ಒಳ್ಳೇದ್ ನಡೀತಾ ಇದೆಯೋ ಅಂತೇಳಿ ಬಿಜೆಪಿ ಶಾಸಕರು ಹೇಳುವಂತ ಅಗತ್ಯ ಇಲ್ಲ.
ತಾವಿದ್ದಾಗ ಕೊಟ್ಟಲ್ಲ.
ಕಾಂಗ್ರೆಸ್ ಶಾಸಕರೇ ಹೆಂಗ್ ಹೇಳಿದ್ದಾರೆ ಅಂತ ಗೊತ್ತಿದೆ, ಅದು ನಿಮ್ಗೆ ಹೆಂಗ್ ಕರೆದು ಎನ್ಕ್ವೈರಿ ಮಾಡಿದ್ದಾರೆ ಅಂತ ಗೊತ್ತಿದೆ. ಮತ್ತೊಂದು ಬಹಳ ವಿಚಿತ್ರ ಅಂದ್ರೆ, ಈ ಸರ್ಕಾರದಲ್ಲಿ ಅನುದಾನ ಕೊಟ್ಟಿಲ್ಲ, ಅನುದಾನ ಕೊಡಿ ಅಂತ ಕಾಂಗ್ರೆಸ್ ಶಾಸಕರು ಯಾರು ಹೇಳ್ಬಿಟ್ರೆ ಅವರಿಗೆ ನೋಟಿಸ್ ಕೊಡ್ತಾರೆ.
ಸರ್ಕಾರ ಸರಿ ಇಲ್ಲ ಅಂತ ಟೀಕೆ ಮಾಡಿದ್ರೆ ಪತ್ರಿಕೆಗಳಿಗೆ ಅಡ್ವರ್ಟೈಸ್ಮೆಂಟ್ ನಿಲ್ಲಿಸ್ಬಿಡ್ತಾರೆ. ವಿರೋಧ ಪಕ್ಷದವರು ಮಾತಾಡಿದ್ರೆ ಇನ್ಯಾವ್ದಾದ್ರು ವಿಷಯಗಳನ್ನು ತೆಗೆದುಕೊಂಡು ಬಂದು ವಿರೋಧ ಪಕ್ಷನ ಕಟ್ಟಿ ಹಾಕುವಂತ ಪ್ರಯತ್ನ ಮಾಡ್ತಾರೆ. ಸರ್ಕಾರವನ್ನ ಟೀಕೆ ಮಾಡದಲೇ ಇರುವಂತ ಪರಿಸ್ಥಿತಿ ಇವತ್ತು ಆಡಳಿತ ಪಕ್ಷದವರಿಗೂ ಹೋಗಿದೆ, ಪತ್ರಿಕೆನವರಿಗೂ ಹೋಗಿದೆ. ಯಾಕೆಂದ್ರೆ ಅವ್ರಿಗೆ ಜಾಹೀರಾತು ಬರಲ್ಲ, ಜಾಹೀರಾತು ಕಟ್ ಮಾಡಿದ್ದಾರೆ. ಯಾವ ಪತ್ರಿಕೆ ಟೀಕೆ ಮಾಡಿದ್ರೆ ಅವ್ರಿಗೆ ಜಾಹೀರಾತು ಇಲ್ಲ, ಯಾವ ಶಾಸಕ ಟೀಕೆ ಮಾಡ್ತಾರೋ ಅವ್ರಿಗೆ ನೋಟಿಸ್ ಕೊಡ್ತಾರೆ. ಇಂಥ ಪರಿಸ್ಥಿತಿ ಈ ಸರ್ಕಾರದಲ್ಲಿದೆ. ಹಾಗಾಗಿ
ಆಯ್ತು.
10 ವರ್ಷದಲ್ಲಿ ಎಷ್ಟು ಟಿವಿ
ನಾನು ಮಾನ್ಯ
ಮನೆಗಳಿಲ್ಲ ಅಂತಿರಲ್ಲ,
ಚಾನೆಲ್ಗಳು ಮುಚ್ಚೋದ್ವು, ಎಷ್ಟು ನ್ಯೂಸ್
ಮಾನ್ಯ
ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ತಂದು ನೀವು ಆ
ಪೇಪರ್ಗಳು ಮುಚ್ಚೋದ್ವು, ಕೇಂದ್ರ
ತರ್ತೀನಿ ಅದಕ್ಕೆ.
ಮನೆಗಳನ್ನ ಏನ್ ಮಾಡಿದಿರಿ?
ಸರ್ಕಾರದಲ್ಲಿ ಎಷ್ಟು ಮಾಧ್ಯಮಗಳ ಲೈಸೆನ್ಸ್ಗಳು ಕ್ಯಾನ್ಸಲ್ ಆಯ್ತು 10 ವರ್ಷದಲ್ಲಿ ಅಂತೇಳಿ ಅದ್ರ ಬಗ್ಗೆ ಕೂಡ ಮಾಹಿತಿ ಬರ್ಲಿ,
PMAY ಮನೆಗಳು ಯಾರು ಶೇರಿಂಗ್ ಕೊಡೋರು? ಯಾರು ಶೇರಿಂಗ್ ಕೊಡೋರು?
ಅಲ್ಲ, ನೀವು
ಅದನ್ನು ಮಾಹಿತಿ ಹಂಚ್ಕೋಬೇಕಲ್ವಾ?
ಪ್ರಧಾನ ಮಂತ್ರಿ ಆವಾಸ್ ಯೋಜನೆಗೆ ಯಾರು ಶೇರಿಂಗ್ ಕೊಡೋರು? ಅವು ಮನೆಗಳಲ್ವಾ?
ವಸತಿದು
ಈಗ ಸಭಾಧ್ಯಕ್ಷರೇ,
ಎಷ್ಟು ಲಕ್ಷ ಮನೆಗಳು?
ಶಿವಲಿಂಗೇಗೌಡ್ರೆ, ಹೊಸ
PMA ಕೊಟ್ಟಿರೋದು ಸ್ವಾಗತ ಮಾಡಬೇಕು, ಸರ್ಕಾರ
ಅದ್ ಹೇಳ್ತೀನಿ ನಾನು, ಬಿಡ್ರಿ ಅಂದ್ರೆ ನಿಮ್ ಸರ್ಕಾರ ಬೈತಾರೆ
ಆಯ್ತು, ನೆಕ್ಸ್ಟ್.
ಸ್ವಾಗತ
ಅವರು.
ಆಯ್ತಪ್ಪ, ಅವ್ರು ಮಾತಾಡಿ ಮುಗಿಸ್ಲಿ.
ಮಾಡಬೇಕು. ಅವರು 72,000 ರೂಪಾಯಿ ಕೊಡ್ತಾರೆ, ಉಳಿದಿದ್ದು ರಾಜ್ಯ ಸರ್ಕಾರ ಕೊಡುತ್ತೆ.
ಆಯ್ತು, ಅವ್ರು ಮಾತಾಡಿ ಮುಗಿಸ್. ಬಾಲಕೃಷ್ಣ ಅವ್ರ ಮಧ್ಯದಲ್ಲಿ ಯಾರು ಮಾತಾಡಬೇಡಿ.
PMAY ಸ್ವಾಗತ ಮಾಡಬೇಕು ರಾಜ್ಯ ಸರ್ಕಾರ.
ಬಾಲಕೃಷ್ಣ ಅವರೇ,
ಅಲ್ಲ, ಆಯ್ತು, ಇವರು ಜವಾಬ್ದಾರಿ ಎರಡು ಸರ್ಕಾರದ್ದು ಇದೆ,
ಬಾಲಕೃಷ್ಣ ಅವರೇ,
ಈ ಸರ್ಕಾರ ಶೇರಿಂಗ್ ಕೊಡ್ತಾ ಇದೆ ಅಂತ ಹೇಳ್ತಾ ಇದ್ದೀರ ನೀವು.
ಕೇಂದ್ರದ್ದು ಇದೆ, ರಾಜ್ಯದ್ದು ಇದೆ. ನೀವು ಮನೆನೇ ಬೇಡ ಅಂದ್ರೆ
ಬಾಲಕೃಷ್ಣ ಅವರೇ,
ಎಲ್ಲಾ ಕಾರ್ಯಕ್ರಮಕ್ಕೂ
ನಾವೇನ್ ಮಾಡಕ್ಕಾಯ್ತದೆ?
ಬಾಲಕೃಷ್ಣ ಅವರೇ ಮಾತಾಡಬೇಡಿ.
ಕೇಂದ್ರದ ಶೇರ್ ಇರುತ್ತೆ.
ನೀವು ಬೆಂಬಲಿಸಬೇಕು.
ಹೋಗಿ ಮನೆ ಕೊಟ್ಟಲ್ಲ ಮನೆ ಕೊಟ್ಟಿಲ್ಲ ಅಂತ ಹೇಳ್ತೀರಿ.
ಮನೆ ಸಭಾಧ್ಯಕ್ಷರೇ, ಮನೆ ವಿಚಾರದಲ್ಲಿ ಆಡಳಿತ ಪಕ್ಷ ಬೇರೆ ಇಲ್ಲ, ಪ್ರತಿಪಕ್ಷ ಬೇರೆ ಇಲ್ಲ.
ಶಿವಲಿಂಗ ಅವರೇ, ನೆಕ್ಸ್ಟ್ ನೀವು ಮಾತಾಡಿ. ಬಾಲಕೃಷ್ಣ ಅವರೇ, ನೀವು ಮಾತಾಡಬೇಡಿ.
ಮನೆ ಎಲ್ಲ ಈಗ ಕೊಡ್ರಿ,
ದಯಮಾಡಿ
ನೆಕ್ಸ್ಟ್
ನಾವು ಹೇಳ್ತೀವಿ ಉತ್ತರನ.
ಕಾನ್ಸ್ಟಿಟ್ಯೂನ್ಸಿ ವೈಸ್ ಕೊಡೋದ್ ಮಾಡಿ.
ಮಾತಾಡಲಿ. ಆಯ್ತು, ಅವ್ರು ಮುಗಿಸ್ತಾರೆ.
2-3 ವರ್ಷಕ್ಕೆ ಬಂದಿದೆ ಮನೆ ಸಭಾಧ್ಯಕ್ಷರೇ, ದಯಮಾಡಿ ಕಾನ್ಸ್ಟಿಟ್ಯೂನ್ಸಿ
ನೀವೀಗ ಮಾತಾಡ್ದು ಮಾತಾಡಬೇಡಿ.
ಅಲ್ಲ
ಎಲ್ಲರಿಗೂ ಬೇಕಾಗಿದೆ,
ಬಾಲಕೃಷ್ಣ ಆಯ್ತು, ಮಾತಾಡಿ, ಕಂಟಿನ್ಯೂ ಮಾಡಿ,
ಮಾನ್ಯ ಅಧ್ಯಕ್ಷರೇ,
ದಯಮಾಡಿ ಸಹಕಾರ ಮಾಡಿ ಪ್ಲೀಸ್.
ಫಿನಿಶ್ ಮಾಡಿ.
ಅಲ್ಲ ನಾನು ಅದನ್ನ ಇಲ್ಲ, ನಾನು ಒಂದು ಇನ್ನು ಶುರು ಇನ್ನು ಮನೆಯಲ್ಲಿದ್ದೀನಿ ನಾನು, ಬರ್ತೀನಿ ಮೊನ್ನೆ ಮನೆಯಿಂದ ಆಚೆ ಬರ್ಬೇಕಲ್ಲ.
ಫಾಸ್ಟ್ ಆಯ್ತು, ಟೈಮ್ ಆಯ್ತು. ಇಲ್ಲ, ಬೇಡ ಬೇಡ, ಫಾಸ್ಟ್ ಹೋಗಿ.
ಅಲ್ಲ ಸರಿ, ನೀವೀಗ ಮನೆಯ ಬಗ್ಗೆ ಡೀಟೇಲ್ಸ್ ಹೋಗೋಣ ಅಂದ್ರೆ ಅವ್ರು ಶಿವಲಿಂಗೇಗೌಡರು ಹೇಳ್ಬೇಕಾದ್ರೆ ನಾನು ಇಂಟರ್ವ್ಯೂ ಹಾಕ್ತೀನಿ, ಚರ್ಚೆ ಮಾಡೋಣ.
ಅದು ಮತ್ತೆ ನೋಡ, ಮತ್ತೆ ಚರ್ಚೆ ಮಾಡುವ.
ಮಾನ್ಯ
ಚರ್ಚೆ ಅದಾಗ್ಬೇಕು, ಬರೀ ದೋಷ ಮಾಡೋದ ಚರ್ಚೆ.
ಆಯ್ತು.
ಅಧ್ಯಕ್ಷರೇ, ನೀವು ನಿಗಮ ಮಂಡಳಿಗಳ ವಿಷಯಕ್ಕೆ ಬರ್ತೇನೆ ನಾನು. ನಿಗಮ ಮಂಡಳಿಗಳ ವಿಷಯಕ್ಕೆ ಈ ಸರ್ಕಾರದಲ್ಲಿ ನಿಗಮ ಮಂಡಳಿಗಳಿಗೆ ಎಷ್ಟೆಷ್ಟು ಅನುದಾನಗಳನ್ನು ಕೊಟ್ಟಿದ್ದಾರೆ ಅಂತ, ಯಾವ ನಿಗಮ ಮಂಡಳಿಗಳಿಗೆ ನ್ಯಾಯ ಕೊಟ್ಟಿದೆ ಹೇಳಿ ಈ ಸರ್ಕಾರ? ಅಂಬೇಡ್ಕರ್ ಅಭಿವೃದ್ಧಿ ನಿಗಮ 2022-23 ಬಿಜೆಪಿಯ ಕಾಲದಲ್ಲಿ 60 ಕೋಟಿ, 24-25 ಈ ಸರ್ಕಾರ ಬಂದ ನಂತರ 40 ಕೋಟಿ, ಈ ವರ್ಷ 50 ಕೋಟಿ. BR Ambedkar ನಿಗಮ ನಮ್ಮ ಸರ್ಕಾರದಲ್ಲಿ 100 ಕೋಟಿ, ಇವ್ರ ಸರ್ಕಾರದಲ್ಲಿ ಕಳೆದ ವರ್ಷ 45 ಕೋಟಿ, ಈ ವರ್ಷ 56 ಕೋಟಿ. ತಾಂಡ ಅಭಿವೃದ್ಧಿ ನಿಗಮ ನಮ್ಮ ಸರ್ಕಾರದಲ್ಲಿ 110 ಕೋಟಿ, ಇವ್ರ ಸರ್ಕಾರದಲ್ಲಿ 60 ಕೋಟಿ, ಈ ವರ್ಷ 75 ಕೋಟಿ. ಆದಿ ಜಾಂಬವ ನಿಗಮ ನಮ್ಮ ಸರ್ಕಾರದಲ್ಲಿ 100 ಕೋಟಿ, ಇವ್ರ ಸರ್ಕಾರದಲ್ಲಿ 50 ಕೋಟಿ, ಈ ವರ್ಷ 62 ಕೋಟಿ. ಒಟ್ಟು ನಿಗಮಗಳ ಪರಿಶಿಷ್ಟ ಜಾತಿ ಕಲ್ಯಾಣದಲ್ಲಿ ಎಲ್ಲ ನಿಗಮಗಳ ಮುಖಾಂತರ ನಮ್ಮ ಸರ್ಕಾರದಲ್ಲಿ 1280 ಕೋಟಿ ಕೊಟ್ಟಿದ್ರೆ, ಇವ್ರ ಸರ್ಕಾರದಲ್ಲಿ 1115 ಕೋಟಿ ರೂಪಾಯಿಯನ್ನ ಮಾತ್ರ ನಿಗಮ ಮಂಡಳಿಗಳಿಗೆ ಕೊಟ್ಟಿರೋದು.
ಎಲ್ಲ ನಿಗಮಗಳ ಅನುದಾನವನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ಸರ್ಕಾರ ಕಟ್ ಮಾಡಿಬಿಟ್ಟಿದೆ. ಯಾವುದರಲ್ಲೂ ಕೂಡ ಅನುದಾನ ಕೊಡ್ಲಿಕ್ಕೆ ಈ ಸರ್ಕಾರದಲ್ಲಿ ತಯಾರಿಲ್ಲ. ಅಭಿವೃದ್ಧಿಯ ಬಗ್ಗೆ ಯೋಚನೆಯನ್ನೇ ಮಾಡದಲೇ ಇರುವಂತ ಒಂದು ಅಭಿವೃದ್ಧಿ ವಿರೋಧಿಯಾದಂತ ಸರ್ಕಾರ ಇದು. ಮಾನ್ಯ ಅಧ್ಯಕ್ಷರೇ, ಮಾತಾಡಬೇಕಾದ್ರೆ ವರದಿಗಳಲ್ಲಿ, ಬುಕ್ ಅಡ್ಜಸ್ಟ್ಮೆಂಟ್ಗಳಲ್ಲಿ ಬಹಳ ದೊಡ್ಡ ದೊಡ್ಡದನ್ನ ಹೇಳ್ಬೋದು. ನಮ್ದು ಹಾಗಾಗಿದೆ ಹೀಗಾಗಿದೆ ಅಂತ ಹೇಳ್ತಾರೆ. ಬುಕ್ ಅಡ್ಜಸ್ಟ್ಮೆಂಟ್ ಚೆನ್ನಾಗಿ ಮಾಡ್ತಾರೆ, ಏನು ತೊಂದರೆ ಇಲ್ಲ. ಆದ್ರೆ ಸರ್ಕಾರದ ನಿಯಮಗಳು, ಸರ್ಕಾರದ ಸುತ್ತೋಲೆಗಳು, ಸರ್ಕಾರದ ಅಧಿಕಾರಿಗಳು ಬೇರೆ ಬೇರೆ ರೀತಿಯಾದಂತಹ ಕಾನೂನುಗಳಂತ ಅರ್ಥ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಜನ ಗುಳೆ ಹೋಗ್ತಾ ಇದ್ದಾರೆ. ಕರಾವಳಿ ಕರ್ನಾಟಕದಲ್ಲಿ ಕೆಂಪು ಕಲ್ಲು, ಮರಳು, 9 and 11 ಸಮಸ್ಯೆ, ಈ ಎಲ್ಲ ಸಮಸ್ಯೆಗಳ ಕಾರಣಕ್ಕೆ ಕೂಲಿ ಕಾರ್ಮಿಕರು ಎಷ್ಟು ಜನ ಕೂಲಿ ಕಳ್ಕೊಂಡಿದ್ದಾರೆ. ಯಾರಿಗೂ ಕೆಲಸ ಇಲ್ಲದಲ್ಲೇ ಇರುವಂತಹ ಪರಿಸ್ಥಿತಿ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಕೂಲಿ ಕಾರ್ಮಿಕ ಕೂಲಿ ಕಳ್ಕೊಂಡಿದ್ದಾನೆ ಅಂತಂದ್ರೆ ಅವನಿಗೆ ದುಡಿಲಿಕ್ಕೆ ಆಗ್ತಾ ಇಲ್ಲ ಅಂತ ಅರ್ಥ.